ಮಾತನಾಡಬೇಕು, ಅಭಿವೃದ್ಧಿಯ ಬಗ್ಗೆ ಮಾತನಾಡಬೇಕು. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏನು ಆಗಿದೆ ಅಂತಕ್ಕಂಥದ್ದನ್ನ ನೋಡಿದಾಗ ಮಾತ್ರ ಕನಕಪುರಕ್ಕೂ ಬೇರೆ ತಾಲೂಕುಗಳಿಗೂ ಬೇರೆ ಜಿಲ್ಲೆಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ ನಿಮಗೆ ಅರ್ಥ ಆಗ್ತದೆ. ನೀವು ಮಂಡ್ಯ ಜಿಲ್ಲೆಗಾದ್ರೂ ಹೋಗಿ, ಮೈಸೂರು ಜಿಲ್ಲೆಗಾದ್ರೂ ಹೋಗಿ, ಈ ಕಡೆ ತುಮಕೂರು ಜಿಲ್ಲೆಗಾದ್ರೂ ಹೋಗಿ, ಇಲ್ಲ ಹಾಸನ ಜಿಲ್ಲೆಗಾದ್ರೂ ಹೋಗಿ, ಯಾವುದೇ ಜಿಲ್ಲೆಗೆ ಹೋಗಿ, ಎಲ್ಲೇ ಹೋದ್ರೂ ಕೂಡ ನಿಮಗೆ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ ವಸ್ತುಸ್ಥಿತಿಯನ್ನ ಅಲ್ಲಿ ನೋಡಿದಾಗ ಮಾತ್ರ. ನಾನು ಮೊನ್ನೆ ಎಲ್ಲೋ ಯಾರನ್ನ ಕರ್ಕೊಂಡು ಹೋಗಿದ್ದೆ, ಎಲ್ಲೋ ಹೋಯ್ತಾ ಇದ್ದೆ ದಾರಿನಲ್ಲಿ, ಆಗ ಹೇಳ್ದೆ, ನೋಡಪ್ಪ ಅಣ್ಣ, ರಸ್ತೆಗಳು ನಮ್ಮನ್ನೆಲ್ಲ ಬೈತೀರಿ, ನೀರಿಲ್ಲ ಅಂತಾರೆ. ನಿಮ್ಗೆ ನೀರಿಲ್ಲ ಅಂದ್ರೆ ನೀರ್ ಬರ್ತದೆ, ಲೈಟ್ ಇಲ್ಲ ಅಂದ್ರೆ ಲೈಟ್ ಬರುತ್ತೆ, ಮನೆ ಇಲ್ಲ ಅಂದ್ರೆ ಮನೆ ಬರುತ್ತೆ, ಸೈಟ್ ಇಲ್ಲ ಅಂದ್ರೆ ಸೈಟ್ ಬರುತ್ತೆ. ನಿಮ್ಗೇನ್ ಬೇಕೋ ಎಲ್ಲಾನು ಕೂಡ ಸಕಾಲಕ್ಕೆ ನೀವು ಕೇಳಲಿ, ಕೇಳಲಿ, ಕೇಳದೆ ಹೋಗ್ಲಿ, ಶಿವಕುಮಾರ್ ಅವ್ರು ಬರ್ಲಿ, ನಾನ್ ಬರ್ಲಿ, ಬರ್ದೇ ಹೋಗ್ಲಿ, ನಮ್ಮ ಆದ್ಯತೆ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಋಣವನ್ನ ತೀರಿಸ್ಬೇಕು ಅಂತಕ್ಕಂಥ ಒಂದೇ ಒಂದು ಸಂಕಲ್ಪವನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇರ್ತೀವಿ. ನಮ್ಗೆ ದಿನನಿತ್ಯ ಗುದ್ಲಿ ಹಿಡ್ಕೊಂಡು ಪತ್ರಿಕೆಗಳಲ್ಲಿ ಫೋಟೋ ಹಾಕ್ಸ್ಕೋಬೇಕು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಫೋಟೋ ಹಾಕೊಂಡು ಕಾಲ ಕಳಿಬೇಕು. ನಾವೇನೋ ಮಾಡ್ಬಿಟ್ಟು ಯಾವುದೋ ಒಂದು ಪಂಚಾಯತಿ ಕೆಲ್ಸಕ್ಕೆ ಬಂದ್ಬಿಟ್ಟು ಅಲ್ಲೊಂದು ಐದು ಲಕ್ಷದ ಕೆಲಸ ನರೇಗಾ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಗುದ್ಲಿ ಇಡ್ಸ್ಕೊಂಡು ಫೋಟೋ ಹಾಕಬೇಕು ಅನ್ನೋ ಆಸೆ ನಮಗಿಲ್ಲ. ಇದತ್ತೇನಪ್ಪ? ಅಲ್ಲ, ನಮಗೇನಪ್ಪ ಅಂತ ಅಂದ್ರೆ ಕೆಲಸ ಆಗ್ಬೇಕು, ಗುಣಮಟ್ಟದ ಕೆಲಸ ಆಗ್ಬೇಕು, ಒಳ್ಳೊಳ್ಳೆ ಕೆಲಸಗಳಾಗ್ಬೇಕು, ಜನರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು. ಆ ದೃಷ್ಟಿಯನ್ನ ಇಟ್ಕೊಂಡು ನಾವು ಕೆಲಸ ಕಾರ್ಯವನ್ನೇ ಮಾಡ್ತಾ ಇದ್ದೇವೆ ಹೊರತು ಯಾವುದೇ ಪ್ರಚಾರಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಅಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಕನಕಪುರ ಅಂತ ಹೇಳಿದ್ರೆ ಎಲ್ಲರೂ ಕೂಡ, ನೀವೆಲ್ಲರೂ ಕೂಡ ಹೆಮ್ಮೆಯನ್ನ ಪಡುವಂತ ರೀತಿನಲ್ಲಿ ಈ ತಾಲೂಕನ್ನ ನಾವು ಅಭಿವೃದ್ಧಿಯನ್ನ ಪಡಿಸ್ತಾ ಇದ್ದೇವೆ. ಹೊಟ್ಟೆ ಕಿಚ್ಚಿಗೆ ವಿರೋಧ ಪಕ್ಷಗಳು ಬೇರೆ ಬೇರೆ ರೀತಿ ಮಾತನಾಡ್ಬೋದು. ನಾನು ಕೂಡ ಕೆಲವ್ರನ್ನೆಲ್ಲ ನೋಡಿದ್ದೀನಿ ಟಿವಿಗಳಲ್ಲಿ ಅಥವಾ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಹಾಕೊಂಡು ಇಲ್ಲದೆ ಇರೋದನ್ನೆಲ್ಲ ಹೇಳ್ಕೊಂಡು ಏನೇನೋ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಆದ್ರೆ ಏನೇ ಒಂದು ಒಳ್ಳೆ ಕೆಲಸ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರೆ ಅದು ಕನಕಪುರದಿಂದ ಪ್ರಾರಂಭ ಆಗಿ ಇಡೀ ರಾಜ್ಯಕ್ಕೆ ಕಾರ್ಯಕ್ರಮ ಆಗ್ತದೆ. ಅದು ಕನಕಪುರದಿಂದನೇ ಪ್ರಾರಂಭ ಆಗಿ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕಾರ್ಯಕ್ರಮಗಳಾಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇದೆ. ಸೊ ಹಾಗಾಗಿ ಇವತ್ತು ನಾನು ಬಮೂಲ್ನ ಅಧ್ಯಕ್ಷನಾದ ಮೇಲೆ ನಮ್ಮೆಲ್ಲ ನಾಯಕರ ಒತ್ತಾಸೆ, ಕಾರ್ಯಕರ್ತರುಗಳು ಇಲ್ಲ ನೀವು ಆಗ್ಲೇಬೇಕು ಅಂತ ಹೇಳಿ, ನನಗಿಲ್ಲಪ್ಪ ನಾನು ರೆಸ್ಟಲ್ಲಿ ಇರ್ತೀನಿ ಬಿಡ್ರೆ, ಯಾಕೆ ತಲೆ ಕೆಡ್ಸ್ಕೊತೀನಿ, ನಿಮ್ ಜೊತೆನೆ ಇದೀನಲ್ಲ, ಹಳ್ಳಳ್ಳಿ ಓಡಾಡ್ಕೊಂಡು ಹೆಂಗೋ ಇದೀನಿ, ಯಾಕೆ ನಾನು ತಿರ್ಗಾ ಇಲ್ದೇ ಇರೋದ ಅಂತೆಲ್ಲ ಕಂಟ ಗಂಟಾಗ್ತೀರಿ ಅಂತ ಹೇಳಿ ಹೇಳಿದ್ರು ಕೂಡ ನನ್ನನ್ನ ಬಿಡದೆ ಎಲ್ಲರೂ ಸೇರಿ ಇವತ್ತು ಬಮೂಲ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ನಾನು ಹಿಂಗೆ ನೋಡ್ತಾ ಇದ್ದೆ, ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಿಗೂ ಮತ್ತು ರವಿ ಅವರಿಗೆ ಹೇಳ್ದೆ, ಪಾಪ ನೀವು ನನ್ನೇನೋ ಮಾಡ್ಬಿಟ್ಟಿದ್ದೀರಿ, ನಾನು ಹೇಳ್ದ ಮಾತು ನೀವು ಕೇಳ್ಬೇಕಪ್ಪ, ಸುಮ್ಮನೆ ಇದ್ರೆ ಆಗೋದಿಲ್ಲ. ಇವತ್ತು ನಮ್ಮ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸುಮಾರು ಹದಿನೈದು ಸಾವಿರದ ಮುನ್ನೂರ ನಾಲ್ಕು ಜನರಿಗೆ ಮುನ್ನೂರು ಕೋಟಿ ರೂಪಾಯಿಯಷ್ಟು ಬೆಳೆ ಸಾಲವನ್ನ ನಾವು ಕೊಟ್ಟಿದ್ದೀವಿ. ಬೆಳೆ ಮತ್ತು ಹಸುವಿನ ಸಾಲವನ್ನ ನಾವು ಕೊಟ್ಟಿದ್ದೀವಿ. ಎಷ್ಟು? ಮುನ್ನೂರ ನಾಲ್ಕು ಕೋಟಿ ರೂಪಾಯಿ. ಬೇರೆ ತಾಲೂಕುಗಳಲ್ಲಿ, ಬೇರೆ ಜಿಲ್ಲೆನಲ್ಲಿಲ್ಲ, ನಮ್ಮ ಜಿಲ್ಲೆಯಲ್ಲೇ ನಮ್ಮ ಡಿ ಸಿ ಸಿ ಬ್ಯಾಂಕ್ ಅವರೇ ಇಷ್ಟೊಂದು ಅಗ್ರೆಸಿವ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇಡೀ ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಇವ್ರು ಕೊಟ್ಟಿರೋದೇ ಒಂದು ಲಕ್ಷದ ಹತ್ತು ಸಾವಿರ ಜನರಿಗೆ ಇವರು ಸಾಲ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಹದಿನೈದು ಸಾವಿರ ಜನ ಕನಕಪುರದವರೇ. ಸಾಲ, ಬೆಳೆ ಸಾಲ, ಬಡ್ಡಿ ಇಲ್ಲ. ಈ ಬಡ್ಡಿ ಇಲ್ಲ ಅನ್ಬಿಟ್ಟು ನೀವೇನ್ ಅನ್ಕೊಬಿಟ್ಟಿದ್ದೀರಿ ಅಂತ ಅಂದ್ರೆ ಮನ್ನಾ ಮಾಡ್ತದೆ ಬಿಡು, ಕಾಂಗ್ರೆಸ್ ಅವ್ರು ಬಂದ್ರೆ ಮನ್ನಾ ಆಯ್ತದೆ, ಆಗ್ಲಿಲ್ಲ ಬಿಜೆಪಿ ಅವ್ರು ಬಂದ್ರೆ ಮನ್ನಾ ಆಯ್ತದೆ, ಇಲ್ಲ ಜೆ ಡಿ ಎಸ್ ಅವ್ರು ಬಂದ್ರೆ ಮನ್ನಾ ಆಯ್ತದೆ. ಈ ಮನ್ನಾ ಕಾರ್ಯಕ್ರಮಕ್ಕೆ ಸೇರ್ಕೊಬಿಟ್ಟಿದ್ದೀರಿ ನೀವೆಲ್ಲ. ಯಾವ ಹೇಳ್ತಾ ಇದ್ದೀನಿ, ಇನ್ಯಾವುದೇ ಸರ್ಕಾರಗಳು ಬಂದರೂ ಕೂಡ ಸಾಲ ಮನ್ನಾ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನ ರೈತರೆಲ್ಲರೂ ಕೂಡ ತಾವು ತಲೆಯಿಂದ ತೆಗೆದಾಕ್ಬಿಡಿ. ಆ ಸಾಲ ಮನ್ನಾಕ್ಕಿನ್ನ ಹೆಚ್ಚಿನ ರೀತಿಯಲ್ಲಿ ಇವತ್ತು ನಮ್ಮ ಐದು ಗ್ಯಾರಂಟಿಗಳನ್ನ ಈ ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಕ್ಕಂತ ಒಂದು ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಪ್ರತಿಯೊಬ್ಬರಿಗೂ, ಎಲ್ಲ ಕಾಲಿ ಕೂಲಿ ಕಾರ್ಮಿಕರಿಂದ ಹಿಡಿದು ರೈತರಿಂದ ಹಿಡಿದು ಎಲ್ಲ ಜಾತಿ ಎಲ್ಲ ಧರ್ಮದವ್ರಿಗೂ ಕೂಡ ಇವತ್ತು ನಮ್ಮ ತಾಲೂಕಿನಲ್ಲೇ ಸುಮಾರು ಎಪ್ಪತ್ತ ಐದು ಸಾವಿರ ಕುಟುಂಬಗಳಿಗೆ ನಮಗೆ ಲಾಭ ಸಿಗ್ತಾ ಇದೆ. ಪ್ರತಿ ಕುಟುಂಬಕ್ಕೂ ಇಲ್ಲ ಅಂತ ಅಂದ್ರೆ ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ಎಪ್ಪತ್ತೆಂಟು ಸಾವಿರ ಜನರಿಗೆ ಬರ್ತಾ ಇದೆ ಹೆಣ್ಮಕ್ಳಿಗೆ. ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಎಪ್ಪತ್ತೇಳು ಸಾವಿರದ ಆರ್ನೂರು ಜನರಿಗೆ, ಕುಟುಂಬಗಳಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ. ಹತ್ತು ಕೆಜಿ ಅಕ್ಕಿ ಉಚಿತವಾಗಿ ಕೊಡ್ತಾ ಇದ್ದೀವಿ, ಕರೆಂಟು ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಹೆಣ್ಮಕ್ಳು ಬಸ್ನಲ್ಲಿ ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಗ್ರಾಜುಯೇಟ್ಸ್ ಆಗಿ ಆರು ತಿಂಗಳಾದ್ಮೇಲೆ ಕೆಲಸ ಸಿಕ್ಲಿಲ್ಲ ಅಂತ ಅಪ್ಲೈ ಮಾಡ್ಕೊಂಡ್ರೆ ಯುವ ನಿಧಿ ಕಾರ್ಯಕ್ರಮವನ್ನ ಕೊಡ್ತಾ ಇದ್ದೀವಿ. ಸೊ ಇದರಿಂದ ಇಡೀ ರಾಜ್ಯದಲ್ಲಿ ಸುಮಾರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನ, ಅಂದಾಜು ಐವತ್ತರಿಂದ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಆಗ್ತಾ ಇದೆ ಹಣವನ್ನ ಈ ರಾಜ್ಯದ ಬಡವರು, ರೈತರು, ಕೂಲಿ ಕಾರ್ಮಿಕರ ಏಳಿಗೆಗೋಸ್ಕರ, ಮಹಿಳೆಯರ ಏಳಿಗೆಗೋಸ್ಕರ ಇವತ್ತು ನಾವು ಕೊಡ್ತಾ ಇದ್ದೀವಿ. ಅದು ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅದು ಪ್ರೂವ್ ಅಪ್ರೂವ್ ಆಗಿದೆ. ಯಾವುದೇ ಒಂದು ರಾಜ್ಯ ಒಬ್ಬ ವ್ಯಕ್ತಿ ಬೆಳಿಬೇಕು ಅಂತ ಅಂದ್ರೆ ಒಂದ್ ಕಡೆ ಶಿಕ್ಷಣ, ಮತ್ತೊಂದು ಆರ್ಥಿಕವಾದಂತ ಬೆಳವಣಿಗೆ.
ನೀವು ಯಾವ ರೀತಿ ಲೆಕ್ಕಾಚಾರ ಹಾಕ್ತೀರಿ ನಿಮ್ಮ ಬೆಳವಣಿಗೆಯನ್ನ? ನೀವು ಆರ್ಥಿಕವಾಗಿ ಶಕ್ತಿ ಆಗ್ಬೇಕು, ಮತ್ತೊಂದು ಕಡೆ ಶೈಕ್ಷಣಿಕವಾಗಿ ಬೆಳವಣಿಗೆ ಆಗ್ಬೇಕು. ಈ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಬೆಳವಣಿಗೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಇಬ್ಬರು ಸೇರಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಬಡವರಿಗೆ ಕೆಲಸವನ್ನ ಮಾಡ್ತಾ ಇದೆ. ಕೆಲವರು ಹೇಳ್ತಾರೆ ಅಭಿವೃದ್ಧಿಗೆ ದುಡ್ಡಿಲ್ಲ, ಹಂಗಿಲ್ಲ ಹಿಂಗಿಲ್ಲ. ಅಭಿವೃದ್ಧಿ ಪಾಡ್ಗೆ ಆಗ್ತಾ ಇದೆ. ಟಿವಿನಲ್ಲಿ ಪೇಪರಲ್ಲಿ ನಾವು ಹೇಳ್ಕೊತಾ ಇಲ್ಲ ಅಷ್ಟೇ. ನೀವೇ ನೋಡಿ, ನಿಮ್ಮೂರುಗಳಲ್ಲೆಲ್ಲ ಕಡೆ ಕೆಲಸಗಳಾಗ್ತಾ ಇದೆ, ರೋಡ್ಗಳಾಗ್ತಾ ಇದೆ, ಮನೆಗಳಾಗ್ತಾ ಇದೆ, ಸೇತುವೆಗಳಾಗ್ತಾ ಇದೆ. ನಿಮ್ಗೆ ಏನೇನು ಬೇಕು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೀವಿ. ಇವತ್ತು ಸೊನ್ನೆ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ಕೂಡ ಕೊಡ್ತೀವಿ ಅಂತ ಇಲ್ಲಿ ಬಂದಿದ್ದೀವಿ. ನೀವೇನ್ ಕೇಳಿರ್ಲಿಲ್ಲ, ನೀವೇನ್ ಕೇಳಿರ್ಲಿಲ್ಲ. ಹಸುಗ್ ಸಾಲ ಕೊಡಿ ಅಂತಾನೂ ನೀವು ಕೇಳಲಿಲ್ಲ. ಯಾರು ಕೇಳಿದ್ರೇನ್ರಪ್ಪ? ಆ ನಾವೇ ಹುಡ್ಕೊ ಬರ್ತಾ ಇದೀವಿ, ನಾವೇ ಕೇಳ್ತಾ ಇದೀವಿ, ಸಾಲ ತಗೊಂಡ್ರು ಹಸು ಕಟ್ರು, ಯಾತಕ್ ಕಟ್ರಿ ಅಂತ ಇದೀವಿ. ನಾನು ಅಧ್ಯಕ್ಷ ಆಗಿದ್ದೀನಿ, ಅದಕ್ಕೆ ಸಾಲ ಕೊಡಬೇಕು ಅಂತಲ್ಲ. ಅಥವಾ ರವಿ ಅವರಿದ್ದಾರೆ, ರವಿ ಅವ್ರಿಗೆ ಸಾಲ ಕೊಡ್ಬೇಕು ಅಂತ ಅವ್ರಿಗೆ ಬರ್ಲಿ ಹೆಸರು ಅಂತಲ್ಲ. ಅಥವಾ ವಿಜಯ್ ದೇವ್ ಅವರು ಅಧ್ಯಕ್ಷರಾಗಿದ್ದಾರೆ, ಕೊಟ್ಬಿಡುವ ಕನಕಪುರದವ್ರಿಗೆಲ್ಲ ಅಂತಲ್ಲ. ಸಾಲ ಕೊಡ್ತಕ್ಕಂಥ ಉದ್ದೇಶ ನಿಮಗೆ ಆರ್ಥಿಕವಾಗಿ ಶಕ್ತಿ ಕೊಡಬೇಕು. ಇವತ್ತು ನಮ್ಮಲ್ಲಿ ರೇಷ್ಮೆ ನಮ್ಮ ಮೊದಲನೇ ಉದ್ಯಮ. ರೇಷ್ಮೆ ಬಿಟ್ರೆ ನಾವು ಹಾಲು, ಹಾಲು ಶೇಖರಣೆಯಲ್ಲಿ ಇಡೀ ಜಿಲ್ಲೆನಲ್ಲಿ ನಾವು ಎರಡನೇ ಸ್ಥಾನದಲ್ಲಿ ಇದ್ದೇವೆ. ಏನಾದ್ರೂ ಮಾಡಿ ಅದನ್ನ ಮೊದಲನೇ ಸ್ಥಾನಕ್ಕೆ ತರಬೇಕು. ಇವತ್ತು ಸರ್ಕಾರ ಕೂಡ, ನಮ್ಮ ಸರ್ಕಾರ ಕಳೆದ ಐದು ವರ್ಷ ಬಿಜೆಪಿ ಸರ್ಕಾರ ಇತ್ತು, ದರ ಜಾಸ್ತಿ ಮಾಡಲಿಲ್ಲ, ಮೂವತ್ತೊಂದು ರೂಪಾಯಿ ಮೂವತ್ತೆರಡು ರೂಪಾಯಿ ಇತ್ತು. ನಮ್ಮ ಸರ್ಕಾರ ಬಂದ್ಮೇಲೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ ಇವತ್ತು ಇವಾಗ ನಿಮಗೆ ಮೂವತ್ತೈದು ಮೂವತ್ತೈದು ಮೂವತ್ತಾರು ರೂಪಾಯಿ ನಿಮ್ಗೆ ಸಿಗ್ತಾ ಇದೆ. ಐದು ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ನೀವು ಬೆಳೆ ಸಾಲ ತಗೊಳ್ಳೋದ್ರ ಜೊತೆಗೆ ಹಸು ಸಾಲನು ನೀವು ಮಾಡ್ಕೊಂಡು ನೀವು ಮಾಡ್ತು ಅಂತ ಅಂದ್ರೆ ನಿಮ್ಮ ಆರ್ಥಿಕ ಶಕ್ತಿ ಹೆಚ್ಚುತ್ತದೆ, ನಿಮಗೆ ಉದ್ಯೋಗ ಸೃಷ್ಟಿ ಆಗ್ತದೆ. ನೀವು ಒಂದು ಹಸು ಕಟ್ಟಿದ್ರು ಅಷ್ಟೇ, ಎರಡು ಹಸು ಕಟ್ಟಿದ್ರು ಅಷ್ಟೇನೆ, ಇನ್ನ ಎರಡು ಹಸು ಯಾಡ್ ಮಾಡ್ತು ಅಂತ ಅಂದ್ರೆ ನಿಮಗೆ ಲಾಭ ಹೆಚ್ಚುತ್ತದೆ. ಇವತ್ತು ನೀವು ಹೋಗಿ ಬೆಂಗಳೂರು ಹತ್ರ ಇದೆ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ ತಕ್ಷಣ ಹೆಣ್ಮಕ್ಳು ಕರ್ಕೊಂಡು ಬೆಂಗಳೂರು ಸೇರ್ಕೊಳ್ಳೋದಲ್ಲ. ಅಲ್ಲೋಗಿ ಸೆಕ್ಯೂರಿಟಿ ಕೆಲ್ಸಕ್ಕೋ, ಅಲ್ಲೋಗಿ ಹೋಟ್ಲಲ್ಲಿ ಹೋಟ್ಲಲ್ಲಿ ಬಾರ್ ಬಾರಲ್ಲಿ ಅಟೆಂಡರ್ ಆಗೋ, ಬಾರ್ ಕೆಲ್ಸಕ್ಕೋ ಇನ್ನೊಂದು ಕೆಲ್ಸಕ್ಕೋ ಯಾವುದಕ್ಕೋ ಸೇರ್ಕೊಳ್ಳೋದಲ್ಲ. ಸ್ವಾಭಿಮಾನದ ಬದುಕನ್ನ ಕಟ್ ಕಳ್ ಕಟ್ಕೊಳ್ಳಿ ಅಂತಕ್ಕಂಥ ಉದ್ದೇಶದಿಂದ ನಾವು ಚಿಂತನೆಯನ್ನ ಮಾಡ್ತಾ ಇದ್ವಿ. ಯಾವುದು ಚಿಂತನೆ? ನಮ್ಮ ರೈತರ ಮಕ್ಕಳು, ನಮ್ಮ ಯುವಕರು, ನಮ್ಮ ತಾಯಂದಿರು ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಳಿ ಅಂತಕ್ಕಂಥ ಚಿಂತನೆಯನ್ನ ಇಟ್ಕೊಂಡು ಇವತ್ತು ಸಾಲ ವಿತರಣೆ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ.